ಗಾಡಿ ಹೊಡಿ ಪಡ್ಡು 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 ಪಡ್ಡು.
ಏರಿ ಮೇಲೆ ಏರಿ ಆ ಏರಿ ಕೆಳಗೆ ಹಾರಿ ಅರೆ ಹಕ್ಕಿ ಬಂದು ಕುಂತೈತಲ್ಲ ಮಾವ ಹಾರೈತೆ ನುಗ್ಗೈತೆ ಹಕ್ಕೈತೆ. ಏರಿ ಮೇಲೆ ಏರಿ ಆ ಮೇಲೆ ಕೆಳಗೆ ಹಾರಿ ಅರೆ ಹಕ್ಕಿ ಬಂದು ಕುಂತೈತಲ್ಲ ಮಾವ ಹಾರೈತೆ.
ಕಡಿಮೆ ತೋ ಕೊರೋನಾ ಓಪನ್ ಲಾಕ್ಡೌನ್ ನಿಮ್ಮ ಮನೆ ಸುತ್ತಿ ಸುತ್ತಿ ಗಂಗಾ ಊರಗ ಬಾ ಮಾರಿ ತೋರ್ಸ ಬಾ ಹೊರಗ ಬಾ ಮಾರಿ ತೋರ್ಸ ಬಾ.
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುರು ಮರತನ್ನ ಕರೆದರ ಆಚನ್ಯ, ಚಾಚುರು ಮರತನ್ನ ಕರೆದರ ಆಚನ್ಯ, ನೀ ಬರ್ತಿ ಅಂದ್ರ ಓಡಿ ಬಂದಿ ಲಾವಣ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ.
ಬರ್ರಿ ಬರ್ರಿ, ಅದಿರೇನಿ ಯಾರು ಹಣ್ಣಿನ ವ್ಯಾಪಾರ ಮಾಡೋರು ಅದಿರ್ಯಾ? ಬರ್ರಿ ಬರ್ರಿ, ಯಾರಿಗೆ ಬೇಕು ಸೇಬು ಹಣ್ಣು, ಬಾಳೆಹಣ್ಣು, ನಿಂಬೆ ಹಣ್ಣು ಯಾರಿಗೆ ಬೇಕು ಬರ್ರಿ. ತಣ್ಣಗ ತಂಡಿ ಬಿಟ್ಟೈತಿ, ತಂಡಾಗ ಏನ್ ಬೇಕು ಅವನ್ ತಗೊಂಡ್ ತಿನ್ರು. ಏ ತಂಡಾಗ ತಿಂಡಿ ಇರ್ಬೇಕಪ್ಪ ನಿಮ್ಮದು. ಇಲ್ಲ ನಿಮ್ಮದಿರ್ಲಿಕ್ಕಂದ್ರೆ ಏನಾಯ್ತು? ಇಲ್ಲ ನೋಡಲಿ ಅಂತದ ನಿಂತೈತಿ ನಮ್ಮ ಹಾಳು. ಇದನ್ನ ಅಳಗ್ಯಾಡ್ಸಿ ಕೈ ಬಿಡ್ತೇನೆ.
ರೇ ರೀ ಬಾಯಾರ, ಹಿಂಗ ಒದ್ರಿದ್ರ ನಿಮ್ ವ್ಯಾಪಾರ ಆಗಲ್ ಬಿಡ್ರಿ.
ಯವ್ವ ಯಾಕ್ರಿ ಮತ್ತ ಗುರ್ತು ಕೂನ ಪರಿಚಯ ಎಲ್ಲಾರ್ದಾಗ ಏನಂತ ಕರಿಬೇಕ್ರಿ ನಾವು?
ಅಲ್ರಿ, ಅದ್ರಾಗ ಚಂದ ನೋಡಿ ಕರಿಬೇಕ್ರಿ, ಒಟ್ಟು ಚಂದಾಗಿ ನೋಡಿ ಕರಿಬೇಕ್ರಿ.
ಚಂದಾಗ ನೋಡಿ ಕರಿಬೇಕ, ಹೆಂಗಾರ ಓದಿರ್ಬೇಕು ಅದನ್ನಾರ ಹೇಳ್ರಿ ರೀ ಯಜಮಾನ್ರಿ.
ಹೇ ಇವನ ಅವನಾಡ ಅತ್ತಾಗ ಇದೇನು ಗಟ್ಟಿ ಬಿದ್ದತ್ಲೇಪ್ಪ ನಮಗ ಈ ಬಹಾದೂರ್ ಹುಡುಗನಿಗೆ. ಹಾ ಯಜಮಾನ ಅದ್ರಾಗ ನೋಡಿ ನೋಡಿ ಕರಿಬೇಕ್ರಿ, ನೋಡಿ ಕರಿಬೇಕ್ರಿ ಒಟ್ಟ.
ಗುರ್ತಿಲ್ಲ, ಪರಿಚಯ ಇಲ್ಲ. ಇವ ಯಾವ, ಇವ ಯಾರ, ಯಾರ್ಯಾರು ಬರ್ತಾರೋ ದೋಸ್ತ ಇಲ್ಲಿ? ಏ ಪರಿಚಯ ಇಲ್ಲಾರ್ದ ನಾವ್ ಏನಂತಾರ ಕರಿಬೇಕು ಅದನ್ನಾರ ಹೇಳ್ರಿ.
ಅದ್ರಾಗ ನೋಡಿ ನೋಡಿ ಸ್ವಲ್ಪ ಕರೀರಿ, ನೋಡಿ ಕರೀರಿ.
ನೋಡಿ ಕರಿಬೇಕು ಹೌದಲ್ರಿ? ಈ ಕರಿತಿ ನೋಡ್ರಿ. ರೀ ಅಣ್ಣಾರ, ಅಣ್ಣಾರ,
ಅಲ್ರಿ ತೋ ಇವ್ ನಾವು ನಡತ್ತಾಗ.
ಮಾವ
ಹಾ, ಇದು ಕೆಲ್ಸಾಗ ಮಾತಲ್ ಬಿಡ್ರಿ.
ಯಾಕ
ಯಾಕ ಈ ವಯಸ್ಸು ನೋಡ್ರೆ ಕರ್ರಿ, ಒಟ್ಟು ಈ ವಯಸ್ಸು ನೋಡ್ರೆ ಕರ್ರಿ.
ನೀನು ವಯಸ್ಸು ನೋಡಿ ಕರಿಬೇಕಂದ್ರ ದೊಡ್ಡಪ್ಪನ ಬೇಕಾಗತ್ ನಾ.
ಯಾಕ್ರಿ ನಾ ಇನ್ನು ನಿಮ್ಗೆ ಹೆಂಗೆ ಕಾಣಿಸ್ತೀನಿ?
ಈ ಕರಿತಿ ನೋಡು, ಕರಿಲಾ?
ಹಾ ಕರೀರಿ.
ಬಾಯ್ಲಿ. ಮಮ್ಮ ಮಮ್ಮ ಮಮ್ಮ, ಕೊಡ್ಲೇನೋ ಕೊಡ್ಲೇನೋ?
ಅಯ್ಯಯ್ಯೋ
ಬಾ ಕೊಡ್ತೀನಿ.
ನಮೂನಿ ತಂಡತ್ತಾಗ ಎಬಿಸ್ ನಿಲ್ಸಂಗಾತ್ ನೋಡ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ, ಗೆಳತಿಯ ಬಾರೆಯು ನೀ ಸನಿಹ, ಆಹಾ ಓಹೋ, ವಿರಹದ ನೋವ ಕೇಳುವೆಯ, ಒಲವಿನ ಕಥೆಯ ಹೇಳುವೆಯ, ಚಳಿ ಚಳಿ.
ಉರ್ಪಿಲಿ ಏನಾರ ಮಾಡಕ್ ಹೋಕ್ಕಿವಿ, ಹೊಟ್ಟಿನ ಬಿಡಿತೈತೆ ಅವನು ಏನು ಮಾಡ್ಲ. ಕರಣ ಕರಣ ಮಾಮರ ಕೊಡ್ಲೇನೋ?
ಕೊಡ್ರಿ, ನಾ ಬೇಡಿದ್ದು ಕೊಡ್ತೀರಾ?
ನನ್ನ ಹತ್ರ ಇತ್ತಂದ್ರ ಕೊಟ್ಟೆ ಬಿಡ್ತೀನಿ ಅವನು.
ಯಾಕಿಲ್ರಿ, ಐತೆ ಕೊಡ್ರಿ. ದುಂಡಲ್ವ, ದುಂಡು ದುಂಡಲ್ವ, ಮೆತ್ತಲ್ವ, ಇದ್ರ ಕೊಡ್ರಿ.
ಇಲ್ಲಿ ಕೇಳು, ದುಂಡದನ್ನು ಕೇಳಿದೆಯಲ್ಲ, ಅದಾವು. ನಂದೇನೋ ಮಾಲು ಪ್ಯೂರ್ ಐತಿ, ಮೆತ್ತಗಾಗಿದ್ದು ಒಟ್ಟ ಇಲ್ಲ.
ಹಾಗಾರ
ಅಗರ
ನಮ್ಮ ಕೈಯಾಗ ಕೊಡ್ರಿ. ಅವನ್ನ ಹಿಚಿಗಿ ಹಿಚಿಗಿ ತಿಂತೀವ್ರಿ. ಹೇ ಏನ್ರಿ ಇದು?
ಇಚ್ಕೋದಿ ಚಿಕ್ತಿ ಅಗರ್ಕ ಇಚಕ್ ಬೀಜ ಹೊರ ಬಂದವು.
ಅಲ್ರಿ, ನಾವು ಗಟ್ಟಿ ಐತಂತ ಹಿಚ್ಕಿದ್ರ ಇದು ಹಿಚಿಗಿ ಹಿಚಿಗಿ ಒಂದ್ ನಮೂನಿ ರಸನ ಬಿತ್ತಪ್ಪ.
ಏಯ್ ಟೊಮ್ಯಾಟೊ ಬೀಜ, ಟೊಮ್ಯಾಟೊ ಬೀಜ.
ಛೇ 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 ಛೇ.
ಈಗ ನಿನ್ನ ಕೈಯಾಗ ಕೊಡ್ತೀನಿ, ಬಾಯ್ಲೆ ಹಿಡ್ಕೊ. ಇಲ್ಲಿ ಬಾಯ್ಲೆ.
ಹ್ಞೂ, ಕೊಡ ಕೊಡ ಕೊಡ.
ತಡಿಲೇ ಬಾಯ್ಲಿ, ಇದನ್ನ ನಿನ್ನ ಕೈಯ ತಗೋ. ನಿನಗೆ ಹೆಂಗ ಗಾವಾಗುತ್ತಲ್ಲ ಹಂಗ ಇಚ್ಚಿಗೆ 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 ತಿನ್ನು. ಆದ್ರ ಮೊದಲು ಎಲ್ಲಿ ಕೇಳು, ನೀ ಯಾವ ಊರು, ಏನು ಕೆಲಸ ಮಾಡುವ, ನಿನ್ನ ಹೆಸರೇನು ಅದನ್ನ ಹೇಳ.
ನನ್ನ ಹೆಸರು ಹಿಂಗೆ ಕೇಳಿದ್ರ ನೀವು?
ಹಾ,
ನನ್ನ ಹೆಸರು ಮೌನೇಶ ಅಂತ.
ವಾ ವಾ.
ನಮ್ಮೂರು ಯಾರಿಗೆ ಗೊತ್ತ್ರಿ? ನಮ್ಮ ಕೆಲಸ ಏನಪ್ಪ? ಮಾಡದ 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 ಇದ ನೋಡ್ರಿ ನಮ್ಮ ಕೆಲಸ.
ಇವ ಯಾವ ಮರ್ಯ, ಊರ್ ನೋಡಿದ್ರ ಯಾರು ಗೊತ್ತಿಲ್ಲಂತ, ಕೆಲಸ ಮಾತ್ರ ಮಾಡೋದು ಚುಚ್ಚುದು, ಮಾಡೋದು ಚುಚ್ಚುದು ಅಂತ ಏನೋ ಮರ ಅದು ತಿಳಿಸರಿ ಹೇಳು. ಇಲ್ಲಿ ಕೇಳ, ಅರ್ಥ ಆಗುವಂಗ ಹೇಳ, ಅವನು ಬಾಯಿ ತರ್ಕೊಂಡು ನಿಂತಾವವು.
ಆಗಲ್ಲದ. ಓ, ಈಗ ಹೇಳ್ತೀನಿ ಕೇಳ ಕೇಳ.
ಹಾ ಹೇಳ.
ಅದೇನಪ್ಪ ಅಂತಂದ್ರ, ಕಾಲಿಗೆ ಕಾಲುಂಗ್ರ, ಕಿವಿಗೆ ಕಿವಿಗೈತಲ್ಲ ಓಲೆ, ನಡುವಿನಕ ಪಟ್ಟೆ, ನಡುವ ಹಾಕ್ತಾರಲ್ಲ ಹಾರಿ.
ಹಾ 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 ಏನ ಬಂದಾಗ ತಿಳ್ಕೊಂಡಿನ ದೋಸ್ತ, ನಿಂದ ಎಟ್ಟೈತಿ ಎಟ್ಟಿಲ್ಲ, ಅದಕ್ಕ ಸೈಡ್ ಸರ್ದ ನಿಂತಿನ.
ಹಾ, ಇನ್ನು ನಂದು ಗೊತ್ತಿಲ್ಲ ನಿನಗ.
ಹಾ, ನೀನ್ ಅಳಗಾಡ್ಸಿ ಹೋಗಾಕ ಬಂದಿ ನಾನು ಅಲ್ಲಿಂದ.
ಈ ಹಡಗಲಿ ಹುಡುಗಂದ್ರೆ ಏನ್ ತಿಳಿದೀಯ? ಒಂದು ಕೈಯಾರ ನೋಡ.
ಹೋಗಲೆ ಅಡಗ್ಲೆ ಹುಡುಗರಂದ್ರೆ ಏನಂತ ತಿಳ್ಕೊಂಡಿ? ವರ್ಷಕ್ಕೊಂದು ನಾಟಕ ಮಾಡು, ನಿನಗ ಇಷ್ಟ ಇರ್ಬೇಕಾರ ದಿನ ಒಂದು ಊರ್ ತಿರುಗ್ತೀನಿ, ನನಗೆಷ್ಟಿರಬಾರ್ದು.
ಏ ಹೊಡಿ ಹೊಡಿ.
ನೀವ್ ಹೊಡಿ ನೋಡೋಣ,
ಹಾ ಹೊಡಿ ನೀ ಮಗಳ.
ಹೊಡಿ. ಹಗರ ಶಿವ ಜಾಗ ತಪ್ಪಿತ್ತು,
ಇಲ್ಲ, ನಾ ಹೊಡ್ಕೊಳ್ಳೋ ಜಾಗದಾಗ ಹೊಡ್ಕೊಂತೀನಿ.
ಜಾಗ ಸ್ವಲ್ಪ ಪರ್ರಕಾತಂದ್ರ ಮುಗುಲಾತಂತ
ಇಲ್ಲ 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 ಇಲ್ಲ, ಅದ ಜಾಗ ಪರಕಾತಂತಂದ್ರ ಅಲ್ಲಿಡಲ್ಲ, ಮುಂದಿನ ಕೆಲಸ ಬಂದ
ಆಗಲ್ಲ ಹಂಗಂದೆ. ಓ ನೀವನ್ರಿ, ಓ ಮಹಾಪ್ರಭು ನೀವೇನಿಲ್ಲಿ? ಅವನೇನ್ ನೋಡ್ತೀರ ಕಂಜೂಸ್ ನನ್ ಮಗ. ನೀವೇನ್ರಿ ಅಕ್ಕನ ಬಂಗಾರ ಕಳ್ಳು ಮಾಡು ಅಕ್ಕ ಸಾಲಿಗ?
ಅಲ್ರಿ. ಹಾಗಾರ ಮಾಡಿ ಚುಚ್ಲೇನ್ರಿ?
ಬಾಯ್ಲೆ ಇನ್ನೊಂದ್ಸಲ ಹೇಳು.
ಮಾಡಿ ಚುಚ್ಚಲೇನ್ರಿ?
ಬ್ಯಾಡಪ್ಪ, ಈಗ ಆಲ್ರೆಡಿ ಒಬ್ಬ ಮಾಡಿ ಚುಚ್ಚು ಹೋಗ್ತಾನ.
ಓ ಇವನು ಅವನ ಏನ ಮ್ಯಾಗು ಚುಚ್ಚಿಸಿಕೊಂಡೋತ, ಏನ ಕೆಳ ಚುಚ್ಚಿಸಿಕೊಂಡೋತ, ಯಾರಿಗೆ ಗೊತ್ತ್ರಿ?
ಅಲ್ಲೇ ನೋಡ್ತಿ, ಇಲ್ಲಿ ನೋಡು. ನಮಗ ಹೆಂಗ ಬೇಕು, ಎಲ್ಲಿ ಬೇಕು, ನಮಗ ಗಾವ್ ಬಂದಲ್ಲಿ ನಾವು ಚುಚ್ಚಿರ್ತೀವಿ. ಅದ್ರಾಗ ಏನೈತಿ? ಆದ್ರೆ ಏನೋ ನಡಬರ್ಕಿಲ್ದೊಂದು ಗ್ಯಾಪ್ ಬಿಟ್ಟೆಲ್ಲ, ಅದೇನು
ಹಾ ಹೇಳ್ತೀನಿ ಕೇಳಿಲ್ಲ.
ಹೇಳ.
ಮದುವೆ ಆದ ಮ್ಯಾಲ ಪ್ರಥಮ ರಾತ್ರಿ ಹೂ ಹಾಸಿ
ಆಹಾ,
ಲೈಟ್ ಆರಿಸಿ ಸೇಂಟ್ ಹೊಡೆದ ಗುದ್ದಾಡಿ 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 ಹಾಕ್ತಾರಲ್ಲ ಅದ ಹಾರಿ.
ಹಾ ಇದು ಆಹಾ, ಕೂದಲದಾವೇನ್ರಿ?
ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಸೋಬಾನ. ಅಮ್ಮಮ್ಮ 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 ಅಮ್ಮಮ್ಮ.
ಏನು ಮೋಹ ಕೇಸ್ತೇವ ಎಟ್ಟಾಕಲ ಬಾಯಿ ಅದ ಅನ್ನೋದ ಅಟ ತಡ ಚಾಲುನ ನಾ ಎಲ್ಲರೇ.
ಹೌದಾ ಸಂಗಿ? ದುಂಡಲು ದುಂಡಲು ಹಣ್ಣು ತಂದಿದಿ. ಈ ಊರಾಗ ಜಾತ್ರೆ ಆಗೈತಿ, ಹಣ್ಣು ಮಾರಿ ನೀ ಎಲ್ಲಿ ಮಲಗದ ಅಂತೀನಿ.
ಅದನ್ ತಗೊಂಡು ನೀ ಏನು ಮಾಡ್ತೀಯೋ ಕಾಕ?
ಅಲ್ರಿ, ಏನ ಪಾಪ ವಯಸ್ಸಿಗೆ ಬಂದ ಹುಡುಗಿ ಇಂಥ ಮಂಗ್ಯನ ಹುಡುವಂಥ ಮಕ್ಳು ಯಾರ ಬುಟ್ಟಿಗೆ ಕೈ ಹಾಕ್ಯಾರೋ ಅಂದೆ.
ಹೌದು, ಕೈ ಹಾಕಕ್ ಬಂದ್ರ ಕೈ ಮುರಿದು ಕೈಲಾಸಕ್ಕ ಕಳಿಸ್ತೀನಿ.
ಅಲ್ರಿ, ನಾನು ನೋಡಿದ್ರ ನಿಮಗೇನು ಅನ್ಸೈತ್ರಿ? ನಾನು ನಿಮ್ಮ ಅಣ್ಣ ಮದುವೆ ಆಗ್ಬೇಕಂತ ಮಾಡೀನ್ರಿ, ಮದುವೆ ಆಗ್ಬೇಕಂತ ಮಾಡೀನಿ.
ನಾವ್ ಅಲ್ಲಪ್ಪ ಯಪ್ಪ, ನಿನ್ನ ಆಳ್ ನೋಡಿದ್ರ ನನಗೆ ಹೆದರಿಕೆ ಬರಾಕತ್ತೈತಿ. ಒಟ್ಟ ಒಲ್ಲೆ ನಿನ್ನ ಮದ್ವೆ ತಗೊಂಡು ನಾ ಏನು ಮಾಡ್ಲಿ ಓ ಮರ್ಯ, ಒಟ್ಟ ನಾನು ನಿನ್ನ ಮಾತ್ರ ಮದುವೆ ಆಗಲ್ಲ. ಬೈಲಿ ಯಾಕಂತ ಕೇಳು.
ಯಾಕ
ಅಕ್ಕನ ಬಂಗಾರ ತುಡುಗ್ ಮಾಡು ಅಕ್ಕ ಸಾಲಿಗ ನೀ ನನ್ನ ಬಿಡ್ತೀಯ? ಇನ್ನೊಬ್ಬ ಮರದೆ ಅಂದ್ರು ಮರದೆ ಹೇಳಕ್ ಬರಲ್ಲ.
ಅಲ್ರಿ, ಅದೆಲ್ಲ ಮಾಡ್ಕೊಂಡು ಹೆಂಡತಿ ಸಲುವಾಗಿ ಬಿಡ್ರಿ, ಯಾಕೆ ಚಿಂತೆ ಮಾಡ್ತೀರಿ ಅದಕ್ಕೆ?
ಹಂಗಂದ್ರೆ ಆ ತಗೋರಿ ಹಂಗಾರ. ನನಗೆ ಬರೇ ಒಂದು ಇನ್ನು 3 ತಾಸು ಟೈಮ್ ಕೊಟ್ಟು ನೋಡು, ಆಮೇಲೆ ಹೇಳ್ತೀನಂತ್ರೆ.
ಅಲ್ಲಿವರೆಗೂ ಏನಾದ್ರೂ ಸ್ವಲ್ಪ
ಆ ಅಲ್ಲಿವರೆಗೂ ಸ್ವಲ್ಪ ಹಂಗಂದ್ರೆ ನಂಗೆ
ಒಂದು ಸಿಹಿಯಾದ ಬೆಲ್ಲ, ಒಂದು ಸಿಹಿಯಾದ ಬೆಲ್ಲ.
ಒಳ್ಳಮಳ ಬೇಡ ಬೇಡ, ಇಲ್ಲಿ ಬಂದ ಬಿಡು. ನಾವು ಇಲ್ಲ, ಒಳಮಳ ತ್ರಾಸ ತಗೋ, ತ್ರಾಸ ಆಗಲ್ಲ ನವಂಗ. ಬಿಟ್ಟು ಬಿಟ್ಟು. ಇನ್ನೇನ ಬೆಲ್ಲ ಅಂತ ಬೆಲ್ಲ. ಇಲ್ಲ ಅಂಗಡಿ ಯಾರ್ದೈತ್ರಿ? ಅವನ ಅಂಗಡ್ಯಾಗ ಹೋಗು ಸಿಗುತ್ತ, ಕುಂತ ತಿಂದು ಬಿಡು ಗಾಮಗ.
ಅಲ್ರಿ, ಆ ಬೆಲ್ಲ ತಿನ್ಲಿಕ್ಕೆ ಶಂಬರದ ಅಂಗಡಿ ಬೆಲ್ಲ ಐತಲ್ಲ, ಆ ಬೆಲ್ಲ ಬರೇ ತಿನ್ಲಿಕ್ಕ.
ಹಾ ಹಾ
ಈ ನಿನ್ನ ಹೃದಯದ ಬೆಲ್ಲ ಆಹಾ, ನನ್ನ ಹೃದಯಕ್ಕೆ ಆನಂದದ ಬೆಲ್ಲ.
ಆಹಾ, ಅಯ್ಯೋ, ಓ ಅದು ಗೊತ್ತಾತಾಳ ಗೊತ್ತಾತ. ಆತು ತಗೋರಿ ಹಂಗಾರ, ನಿಮ್ಮ ಮದುವೆ ಆಗೋ ವಿಚಾರ ನಾನು ಎಲ್ಲ ಹೇಳ್ತೇನಂತ. ಆದ್ರೆ ಇದೆಲ್ಲ ಮದುವೆ ಆದ ಮೇಲೆ ಬೆಲ್ಲ.
ಅಲ್ಲಿವರೆಗೆ ಏನಾದ್ರೂ ಸ್ವಲ್ಪ ಡಿಂಗಿ ಚಕ್ಕ.